ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ದಿಲೀಪ್ ಅಂತ. justmaking chitradurgaದಲ್ಲಿ ನನ್ನ ಸಾಕಷ್ಟು ನೀವು ವಿಡಿಯೋ ನೋಡಿರ್ಬೋದು. ಇವತ್ತಿನ ವಿಡಿಯೋ ನಾನು ಯಾವ್ದ್ರ ಬಗ್ಗೆ ನಾನು ಮಾತಾಡಕ್ ಬಂದಿದ್ದೀನಿ ಅಂತಂದ್ರೆ, ಚಿತ್ರದುರ್ಗ ಸಿಟಿ ಬಗ್ಗೆ ಡೆವಲಪ್ ಅಂದ್ರೆ ಯಾವ ತರ ಚಿತ್ರದುರ್ಗ ಸಿಟಿ ಯಾವ ತರ ಡೆವಲಪ್ ಆಗ್ತಾ ಇದೆ ಈಗ ಅಟ್ ಪ್ರೆಸೆಂಟ್. ಒಂದು ಲೇಔಟ್ ಆಗ್ಲಿ, ಒಂದು ಹೊಸ ಹೊಸ ರೋಡ್ ಆಗ್ಲಿ, ಯಾವ ತರ ಹೊಸ ಹೊಸ ಕನ್ಸ್ಟ್ರಕ್ಷನ್ ಆಗ್ತಿದೆ ಅಂದ್ರೆ ರೋಡ್ ವೇಸ್ ಆಗ್ಲಿ, ಇಲ್ಲಿ ಯಾವ ತರ ರೋಡ್ ವೇಸ್ ಕನೆಕ್ಟಿವಿಟಿ ಇದೆ, ಹೊಸ ಹೊಸ ರೋಡ್ ಎಲ್ಲಿಂದ ಎಲ್ಲಿಗೆ ಕನೆಕ್ಟಿವಿಟಿ ಆಗ್ತಾ ಇದೆ, ಆಮೇಲೆ ಇಲ್ಲಿ ಯಾವ ತರ ಇಲ್ಲಿ ಚಿತ್ರದುರ್ಗ ಸಿಟಿ ಹೆಂಗೆ ಸಿಟಿ ಬಿಟ್ಟು ಆಚೆ ಯಾವ ತರ ಔಟ್ಸ್ಕರ್ಟ್ ಯಾವ ತರ ಸಿಟಿ ಡೆವಲಪ್ ಆಗ್ತಾ ಐತೆ, ಉದ್ದಕ್ಕೆ ಯಾವ ತರ ಬೆಳೀತೈತೆ ಅನ್ನೋದು ಅದ್ರ ಬಗ್ಗೆ ನಾನು ಮಾಹಿತಿ ಕೊಡಕ್ಕೆ ಅಂತ ಬಂದಿದ್ದೀನಿ ನೋಡ್ರಿ. ಇನ್ನೊಂದೇನಂದ್ರೆ ಇಲ್ಲಿ ಚಿತ್ರದುರ್ಗ ಸಿಟಿಯಲ್ಲಿ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಕರ್ನಾಟಕದಲ್ಲಿ ಮಧ್ಯಭಾಗ ಇರೋದು ಚಿತ್ರದುರ್ಗ ಸಿಟಿನೇ ಅದು. ಆಕ್ಚುಲಿ ದಾವಣಗೆರೆ ದಾವಣಗೆರೆ ಅಂತಾರೆ, ಆಕ್ಚುಲಿ ದಾವಣಗೆರೆ ಅಲ್ಲ, ಅದು ಚಿತ್ರದುರ್ಗ ಡಿಸ್ಟಿಕ್ ಇರೋದು ಮಧ್ಯಭಾಗ, ಮಧ್ಯ ಕರ್ನಾಟಕ. ಆಕ್ಚುಲಿ ಇನ್ನೊಂದೇನಂತಂದ್ರೆ ಇಲ್ಲಿ
ಈಗ ಚಿತ್ರದುರ್ಗದಲ್ಲಿ ಸುಮಾರು ಲೇಔಟ್ಗಳಾಗಿದ್ದಾವೆ. ಸುಮಾರು ಎಷ್ಟು ಲೇಔಟ್ ಆಗಿರ್ಬೋದು ಅಂದಾಜು?
ಸರ್, ಚಿತ್ರದುರ್ಗ ಸಿಟಿ ಔಟ್ಸ್ಕರ್ಟ್ ಅಲ್ಲಿ ಹೆಚ್ಚು ಕಮ್ಮಿ ಏನಿಲ್ಲ ಅಂತಂದ್ರು ಒಂದ್ 20-25 ಲೇಔಟ್ ಆಗಿದಾವೆ.
ದುರ್ಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಿದೆ?
ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಿದೆ ಅಂತಂದ್ರೆ ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ಎಲ್ಲ ಔಟ್ಸ್ಕರ್ಟ್ ಬೆಳೀತಿದೆ ಚಿತ್ರದುರ್ಗ. ಈಗ ಚಿತ್ರದುರ್ಗ ಸಿಟಿ ಒಳಗಡೆ ಅಷ್ಟೇ. ಈಗ ಯಾವ್ದೇ ತರ ಈಗ ಅಲ್ಲಿ ಹೊಸದಾಗಿ ಯಾವ್ದೇ ತರ ಲೇಔಟ್ ಮಾಡಕ್ ಏನು ಆಗಲ್ಲ. ಈಗ ಎಲ್ಲ ಚಿತ್ರದುರ್ಗ ಸಿಟಿ ಔಟ್ಸ್ಕರ್ಟ್ ಚೆನ್ನಾಗತ್ತೆ. ಯಾಕೆ ಅಂತಂದ್ರೆ ಇನ್ನೊಂದು ಬೆನಿಫಿಟ್ ಔಟರ್ ರಿಂಗ್ ರೋಡ್ ಆಗಿದೆ ಅದೊಂದು.
ಔಟರ್ ರಿಂಗ್ ರೋಡ್ ಇದೆ ಆಗಿದೆಯಲ್ಲ, ಅದಕ್ಕೋಸ್ಕರ.
ಮತ್ತೆ ಇನ್ನೊಂದೇನಂದ್ರೆ ಚಿತ್ರದುರ್ಗ ಸಿಟಿ ಹೆಂಗಿದೆ ಅಂತಂದ್ರೆ ರೋಡ್ ಕನೆಕ್ಟಿವಿಟಿ ಚೆನ್ನಾಗಿದೆ ಆಕ್ಚುಲಿ. ಇನ್ನೊಂದೇನಂದ್ರೆ ಇಲ್ಲಿಂದ ಚಿತ್ರದುರ್ಗ ಟು ಶಿವಮೊಗ್ಗ ಹೋಗೋ ರೋಡು ಇದೆ. Chitradurga to Shivamogga up to ಇದು ತನಕ ಇದೆ, ಮಂಗಳೂರಿಗೆ ಹೋಗೋ ರೋಡ್ ಇದೆ, ಮತ್ತೆ ಚಿಕ್ಕಮಂಗ್ಳೂರಿಗೆ ಹೋಗೋ ರೋಡ್ ಇದೆ. ಮತ್ತೆ ಎರಡು ಹೈವೇ ಬರುತ್ತೆ, ನ್ಯಾಷನಲ್ ಹೈವೇ NH 48 ಅಂತ ಒಂದು ದಾವಣಗೆರೆ ಸೈಡ್ ಹೋಗೋ ಹೈವೇ ಇದೆ, ಅಪ್ ಟು ಅದು ಪೂನಾ ತನಕ ಕನೆಕ್ಟ್. ಈ ಕಡೆ ಹೋದ್ರೆ ಅಪ್ ಟು ಬೆಂಗಳೂರು ತನಕ ಕನೆಕ್ಟ್ ಇದೆ. ಆಮೇಲೆ ಹೊಸಪೇಟೆ ಹೋಗೋ ರೋಡ್ ಇದೆ, ಅದು ಅಪ್ ಟು ಅದು ಸೊಲ್ಲಾಪುರಕ್ಕೆ ಹೋಗೋ ಕನೆಕ್ಟ್, ಅದು ಬಿಜಾಪುರ ಸೊಲ್ಲಾಪುರಕ್ಕೆ ಹೋಗೋ ರೋಡ್ ಅದು. NH 50 ಏನಿದೆ ಅದು ಹಳೇದು ಹೆಸರು NH 13 ಅಂತ, ಈಗ NH 50 ಅಂತ ಮಾಡಿದ್ದಾರೆ ಹೊಸ ರೋಡ್ ಆದ್ಮೇಲೆ. ಅಂದ್ರೆ ಆಕ್ಚುಲಿ ಇನ್ನೊಂದೇನಂದ್ರೆ ಇಲ್ಲಿ ಎಲ್ಲಾ ತರ ಡಿಸ್ಟಿಕ್ ಹೋಗಕ್ಕೂ ಇಲ್ಲಿ ಕನ್ವೀನಿಯಂಟ್ ಇದೆ. ಚಿತ್ರ ಡೆವಲಪ್ಮೆಂಟ್ ಆಗಿದೆ, ಔಟ್ಸ್ಕರ್ಟ್ ಚಿತ್ರದುರ್ಗ ಸಿಟಿ ಔಟ್ಸ್ಕರ್ಟ್ ಯಾವ ತರ ಡೆವಲಪ್ಮೆಂಟ್ ಆಗಿದೆ, ಯಾವ ತರ ರೋಡ್ಗಳಾಗಿದ್ದಾವೆ, ಮತ್ತೆ ಯಾವ ಹೊಸ ಹೊಸ ರೋಡ್ಗಳಾಗಿದ್ದಾವೆ ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸಿಗೆ ಕನೆಕ್ಟ್ ಆಗಕ್ಕೆ, ಅದ್ರ ಬಗ್ಗೆ ನಾನು ಮಾಹಿತಿ ಕೊಡಕ್ ಬಂದೀನಿ. ನಮ್ ಚಿತ್ರದುರ್ಗ ಸಿಟಿ ಡೆವಲಪ್ಮೆಂಟ್ ಬಗ್ಗೆ ಎಕ್ಸ್ಟ್ರಾ ಏನ್ ಹೊಸ ಹೊಸ ಡೆವಲಪ್ಮೆಂಟ್ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಕೊಡಕ್ ಬಂದೀನಿ. ಆಕ್ಚುಲಿ ಈಗ ನಾನು ಈಗ ಇರೋ ಪ್ಲೇಸ್ ಎಲ್ಲಿದ್ದೀನಿ ಅಂತಂದ್ರೆ ಚಿತ್ರದುರ್ಗ ಟು ಶಿವಮೊಗ್ಗ ರೋಡ್ ಅಲ್ಲಿ ಇರೋದು. ಆಕ್ಚುಲಿ ಇದು ಈ ಕಡೆ ಬಂದ್ರೆ ದುರ್ಗ ಹೋಗುತ್ತೆ, ಈ ಕಡೆ ಬಂದ್ರೆ ಶಿವಮೊಗ್ಗ ಹೋಗುತ್ತೆ. ಮತ್ತೆ ಇದು ಸ್ಟೇಟ್ ಹೈವೇ ಬರುತ್ತೆ, SH ಇದು ಸ್ಟೇಟ್ ಹೈವೇ ಬರುತ್ತೆ. ಮತ್ತೆ ಆಕ್ಚುಲಿ ಇನ್ನೊಂದು ಹೊಸ ರೋಡ್ ಆಗಿದೆ ಅಲ್ಲಿ, ಅದು ಬೈಪಾಸ್ ರೋಡ್ ಅಂತ. ಅದು ಬೈಪಾಸ್ ರೋಡ್ ಅಲ್ಲಿ ಟ್ಯಾಕ್ಟ್ರಿ ಬರ್ತಿದೆಯಲ್ಲ, ಅದೇನ್ ಬೈಪಾಸ್ ರೋಡ್ ಇದೆಯೋ ಅದು ಚಿತ್ರದುರ್ಗದಿಂದ ಒಂಥರ outer ring road, mini outer ring road type. ಏನಂದ್ರೆ ಇದು ಬೈಪಾಸ್ ರೋಡ್ ಚಿತ್ರದುರ್ಗದಿಂದ ಸೀದಾ ಅದು ದಾವಣಗೆರೆ ಹೈವೇ ರೋಡ್ ಇದೆಯಲ್ಲ, ಅದು ಕನೆಕ್ಟ್ ಆಗುತ್ತೆ. ಅದು ಡಬಲ್ ರೋಡ್, ಅದು ಹೊಸದಾಗಿ ಆಗ್ತಿರೋದು, ಅದು ಸ್ಟೇಟ್ ಹೈವೇ ರೋಡ್ ಅದು. ಆಮೇಲೆ ಆಕ್ಚುಲಿ ಇಲ್ಲಿ ಇನ್ನೊಂದೇನಂತಂದ್ರೆ ಇಲ್ಲಿ ರೋಡಿನ ಕಮ್ಯುನಿಟಿ ಬಹಳ ಚೆನ್ನಾಗಿದೆ ಇಲ್ಲಿ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ. ಯಾವ ತರ ಅಂತಂತಂದ್ರೆ ಇಲ್ಲಿ ದಾವಣಗೆರೆ ಹೈವೇ ರೋಡ್ ಸಿಗುತ್ತೆ, ಮತ್ತೆ ಈ ಕಡೆ ಹೋದ್ರೆ ದಾವಣಗೆರೆ ಹೈವೇ ರೋಡ್, ಈ ಕಡೆ ಹೋದ್ರೆ ಬ್ಯಾಂಗ್ಳೂರ್ ಹೈವೇ ರೋಡ್ ಹೋಗುತ್ತೆ. 1980ರಾಗ ಹೆಂಗಿತ್ತು ಅಂತಂದ್ರೆ ಒಂದು ಮೀಡಿಯಂ ಸೈಜ್ ಆಗಿತ್ತು, ಅಂದ್ರೆ ಪಾಪ್ಯುಲೇಷನ್ ಕಮ್ಮಿ ಇತ್ತು, ತುಂಬಾ ಚಿಕ್ಕದಿತ್ತು ದುರ್ಗ, ಇಷ್ಟೊಂದು ಎಲಾಬ್ರೇಟ್ ಆಗಿ ಬೆಳೆದಿಲ್ಲ. ಆಕ್ಚುಲಿ ಇದು ಚಿತ್ರದುರ್ಗ ಇದು ಡೆವಲಪ್ ಆಗ್ತಿರೋದು ಎಷ್ಟು ವರ್ಷದಿಂದ ಅಂತಂದ್ರೆ ಜಸ್ಟ್ ಒಂದು 10 years 15 years back ಇಂದ ದಿನೇ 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 ಹೊಸದಾಗಿ ಡೆವಲಪ್ಮೆಂಟ್ ಆಗಿಲ್ಲ. ಈಗ ಬಹಳನೇ ಡಿಫ್ರೆನ್ಸ್ ಆಗಿದೆ. ಈಗ ಏನ್ ಮೊದ್ಲು ಬರಪಿ ಅಂದ್ರೆ ಹಿಂದುಳಿದ ಜಿಲ್ಲೆ ಅಂತ ಏನ್ ಅಂತಿದ್ರು, ಈಗ ಚಿತ್ರದುರ್ಗ ಜಿಲ್ಲೆ ಅಂದ್ರೆ ಚಿತ್ರದುರ್ಗ ಸಿಟಿನ ಹಿಂದುಳಿದ ಜಿಲ್ಲೆ ಅನ್ನಕ್ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಚಿತ್ರದುರ್ಗ ಸಿಟಿ ಎಸ್ಪೆಷಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ತರ ಇದು ಡೆವಲಪ್ಮೆಂಟ್ ಆಗ್ತಾ ಇದೆ ಈಗ. ಮತ್ತೆ ಎಲ್ಲಾ ತರ ಹೊಸ ಹೊಸ ರೋಡ್ ಆಗಿದೆ, ಎಲ್ಲ ಹೊಸ ಹೊಸ ಕನ್ವೀನಿಯಂಟ್ ಆಗ್ತಿದೆ, ಹೊಸ ಹೊಸ ರೋಡು. ಮತ್ತೆ NH ಹೊಸದಾಗ್ ಆಗ್ತಿದೆ, ಅಂದ್ರೆ ನ್ಯಾಷನಲ್ ಹೈವೇನು ಹೊಸ ಹೊಸ ಆಗಿದಾವೆ. ಮತ್ತೆ ನಮ್ ಚಿತ್ರದುರ್ಗ ಸಿಟಿ ಅವು ಈಗ ಹೊರಗಡೆ ನೀವು ನೋಡಿದ್ರೆ ಔಟರ್ ರಿಂಗ್ ರೋಡ್ ಆಗಿದೆ, ಎಲ್ಲಿಂದ ಕ್ಯಾದಿಗೆರೆ ಟು ಅಪ್ ಟು ಸೀಬಾರ ತನಕ ಔಟರ್ ರಿಂಗ್ ರೋಡ್. ನೋಡ್ರಿ, ಇನ್ನೊಂದೇನಂದ್ರೆ ಆಕ್ಚುಲಿ ಹೇಳ್ತೀನಿ ಕೇಳ್ರಿ, ಬೇರೆ ವಲಸೆ ಹೋಗೋದು ಯಾವ ತರ ತಡಿಬೋದು ಅಂತಂದ್ರೆ ದುಡಿಯೋ ಕೈಗಳಿಗೆ ಉದ್ಯೋಗ ಕೊಡ್ಸ್ಬೇಕು. ಏನಂದ್ರೆ ಮೇನ್ ಇಲ್ಲಿ ಎಲ್ಲಾ ತರದ ಇಂಡಸ್ಟ್ರಿಗಳು ಅವು ಇವು ಬಂದ್ರೆ ಯಾವ್ದೇ ತರ ಗೂಳೆ ಹೋಗೋ ಚಾನ್ಸಸ್ ಇರಲ್ಲ. ಏನಂತಂದ್ರೆ ಮೇನ್ ಇಲ್ಲಿ ದುಡಿಯೋ ಕೈಗಳಿಗೆ ಉದ್ಯೋಗ ಕೊಡ್ಸ್ಬೇಕು. ಅದೇ ತರ ಇಂಡಸ್ಟ್ರಿಗಳು ಆ ತರ ಬಂದ್ರೆ, ಎಲ್ಲಾ ತರ ಇಂಡಸ್ಟ್ರಿಗಳು ಬಂದ್ರೆ ಅವಾಗ ಏನಾಗುತ್ತೆ, ಗೂಳೆ ಹೋಗೋದು ಲೋಕಲ್ ಜನರು ತಪ್ಪಿಸ್ಬೋದು.
ಚಿತ್ರದುರ್ಗಕ್ಕೆ ಯಾವ್ಯಾವ ರೀತಿ ಕೈಗಾರಿಕೆ ಪ್ರದೇಶಗಳು?
ಯಾವ ರೀತಿ ಕೈಗಾರಿಕೆ ಪ್ರದೇಶ ಬರ್ಬೇಕಂತಂದ್ರೆ ಎಲ್ಲಾ ರೀತಿ ಕೈಗಾರಿಕಾ ಪ್ರದೇಶ ಬಂದ್ರು ಒಳ್ಳೇದೇ. ಆಟೋಮೊಬೈಲ್ ಇಂಡಸ್ಟ್ರಿ ಆಗ್ಲಿ, ಏರೋಸ್ಪೇಸ್ ಇಂಡಸ್ಟ್ರಿ ಆಗ್ಲಿ, ಮತ್ತೆ ಟೆಕ್ಸ್ಟೈಲ್ ಇಂಡಸ್ಟ್ರಿ ಆಗ್ಲಿ, ಐರನ್ ಸ್ಟೀಲ್ ಇಂಡಸ್ಟ್ರಿ ಆಗ್ಲಿ, ಯಾವ್ದೇ ತರ ಇಂಡಸ್ಟ್ರಿಗಳು ಬಂದ್ರು ಇಲ್ಲಿ ಉದ್ಯೋಗ ಖಂಡಿತ ಸಿಗುತ್ತೆ, ಮತ್ತೆ ಗೂಳೆ ಹೋಗೋದು ತಪ್ಪುತ್ತೆ, ಡೆವಲಪ್ಮೆಂಟ್ ಆಗುತ್ತೆ ಅಂತ. ಆಮೇಲೆ ಇಲ್ಲಿ ಇನ್ನೊಂದ್ ಏನಂತಂದ್ರೆ ರೋಡಿನ ಕನ್ವೀನಿಯಂಟ್ ಚೆನ್ನಾಗಿದೆ. ಯಾವ ತರ ಅಂದ್ರೆ ಎರಡು ನ್ಯಾಷನಲ್ ಹೈವೇ ಬರುತ್ತೆ ಇಲ್ಲಿ. ಎರಡು ನ್ಯಾಷನಲ್ ಹೈವೇ ಯಾವ್ದು ಅಂತಂದ್ರೆ Bangalore to Poona national highway ಒಂದ್ ಬರುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಚಿತ್ರದುರ್ಗ ಟು ಹೊಸಪೇಟೆ ಅದು ನ್ಯಾಷನಲ್ ಹೈವೇ ಬರುತ್ತೆ. ಅದು ಆಕ್ಚುಲಿ ಅದು ಎಲ್ಲಿ ತನಕ ಕನೆಕ್ಟ್ ಆಗುತ್ತೆ ಅಂತಂದ್ರೆ ಸೊಲ್ಲಾಪುರ, ಮಹಾರಾಷ್ಟ್ರ ಸ್ಟೇಟ್ ಸೊಲ್ಲಾಪುರ ತನಕನೂ ಕನೆಕ್ಟ್ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಈ ಒಂದು ಕಲಬುರಗಿಗೆ ಹೋಗೋದಾಗ್ಲಿ, ಬಿಜಾಪುರಕ್ಕೆ ಹೋಗೋದಾಗ್ಲಿ, ಈ ಒಂದು ಮಹಾರಾಷ್ಟ್ರಕ್ಕೆ ಹೋಗೋದಾಗ್ಲಿ, ಅಂದ್ರೆ ಸ್ಟೇಟಿಗೆ ಇಲ್ಲಿಂದಾನೇ ಹೋಗ್ಬೇಕಾಗುತ್ತೆ. ಹೆಂಗಂತ ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ, ಇನ್ನೊಂದು ಮಾಹಿತಿ ಬಂದಿರೋ ವಿಚಾರ ಏನಂತಂದ್ರೆ ಇನ್ನೊಂದು ಹೊಸ ರೋಡ್ ಆಗ್ತಾ ಇದೆ. ಯಾವ್ದು ಅಂತಂದ್ರೆ ಬೆಂಗಳೂರು ಟು ಪೂನಾ ಅನ್ನೋದೊಂದು ಹೊಸ ರೋಡ್ ಆಗ್ತಿದೆ. ಈಗ ಏನು ಹಳೆ ರೋಡ್ ಇದೆಯೋ ಹೈವೇ, ಈಗ ಹೊಸ ರೋಡ್ ಆಗ್ತಿದೆ ಬೆಂಗಳೂರು ಟು ಪೂನಾ ಅನ್ನೋದು. ಅದು 50 ಕೋಟಿ ಸಾವಿರ ಪ್ರಾಜೆಕ್ಟ್ ಕೋಟಿ ಆಗ್ತಿರೋದು. ಅದು 2028ರಾಗೆ ಅದು ಕಂಪ್ಲೀಟ್ ಆಗ್ಬೇಕು ಅಂತಾನು ಬಂದಿದೆ. ಆಕ್ಚುಲಿ ಅದು ಹೆಂಗ್ ಬರುತ್ತೆ ಅಂತಂತಂದ್ರೆ 9 ನಮ್ಮ ಅಂದ್ರೆ ಇದು ಮಹಾರಾಷ್ಟ್ರದಿಂದ ಅಂದ್ರೆ ಪೂನಾದಿಂದ ಸ್ಟಾರ್ಟ್ ಆಗಿದ್ದು ಅಪ್ ಟು ಬೆಂಗಳೂರು ಗ್ರಾಮಾಂತರ ತನಕ ಅದು ಹೊಸ ಹೈವೇ ಆಗ್ತಿರೋದು. ಏನು ಈಗಿನ ಹೈವೇ ಏನಿದೆಯೋ ಬೆಂಗಳೂರು ಟು ಪೂನಾ, ಅದು ಏನಿಲ್ಲ ಅಂತಂದ್ರು ಒಂದ 12-13 ಅವರ್ಸ್, 14 ಅವರ್ಸ್ ತನಕ ಆಗುತ್ತೆ. ಈಗ ಅದು ಹೊಸ ಹೈವೇ ಆಗ್ತಿರೋದ್ರಿಂದ ಜಸ್ಟ್ ಓನ್ಲಿ 7 ಅವರ್ಸ್ ಜರ್ನಿಗೋಸ್ಕರ ಅದು ಮಾಡ್ತಿರೋದು ನ್ಯಾಷನಲ್ ಹೈವೇ ಅಥಾರಿಟಿ ಅವರು. ಏನು ನ್ಯಾಷನಲ್ ಹೈವೇ ಅಥಾರಿಟಿ ಅವರು ಯಾವ ರೋಡ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಯಾವ ತರ ಅಂತಂದ್ರೆ, ಇದು ಸಾಂಗ್ಲಿ, ಸತಾರ, ಆಮೇಲೆ ಪೂನಾದಿಂದ ಬಂದು ನೆಕ್ಸ್ಟ್ ನಮ್ಮ ಕರ್ನಾಟಕಕ್ಕೆ ಯಾವ್ದಾವ್ದಕ್ಕೆ ಬರುತ್ತೆ ಅಂದ್ರೆ ಬೆಳಗಾಂ ಡಿಸ್ಟಿಕ್ ಅಲ್ಲಿ ಅಥಣಿ, ಆ ತರ ಹಂಗ್ ಬರುತ್ತೆ. ಬೆಳಗಾಂ ಡಿಸ್ಟಿಕ್, ಬೆಳಗಾಂ ಡಿಸ್ಟಿಕ್ ಇಂದ ಮತ್ತೆ ನೆಕ್ಸ್ಟ್ ಬಾಗಲಕೋಟೆ, ಬಾಗಲಕೋಟೆಯಿಂದ ಗದಗ, ಗದಗ್ನಿಂದ ಮತ್ತೆ ನೆಕ್ಸ್ಟ್ ಹೆಂಗ್ ಬರುತ್ತೆ ಅಂದ್ರೆ ಕೊಪ್ಪಳ, ಕೊಪ್ಪಳದಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ದಾವಣಗೆರೆ, ದಾವಣಗೆರೆಯಿಂದ ನೆಕ್ಸ್ಟ್ ತುಮಕೂರು, ತುಮಕೂರಿಂದ ಬೆಂಗಳೂರು ಗ್ರಾಮಾಂತರ, ಆ ತರ ಕನೆಕ್ಟಿವ್, ಹೊಸ ಕನೆಕ್ಟಿವ್ ಹಾಕಿ ಬರ್ತಾ ಇರೋದು ಇದು ಹೊಸ ಹೈವೇ ಇದು. ಹಂಗಾಗಿ ದುರ್ಗ ಇನ್ನೂ ವಾಸ್ಟ್ ಆಗಿ ಬೆಳೆಯಕ್ ಚಾನ್ಸಸ್ ಇದೆ. ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಎಲ್ಲಾ ತರ ಹೈವೇಗಳು ಸಮೇತನು ಇಲ್ಲಿ ಕನ್ವೀನಿಯಂಟ್ ಚೆನ್ನಾಗಿದೆ. ಆಮೇಲೆ ಎಲ್ಲಾ ತರ ಔಟ್ ಆಫ್ ಸ್ಟೇಟಿಗೆ ಹೋಗೋಕ್ಕೂ ಸಮೇತನು ಒಳ್ಳೆ ಕನ್ವೀನಿಯಂಟ್ ಇದೆ. ಮತ್ತೆ ಇನ್ನೊಂದೇನಂದ್ರೆ ಇದು ಮಧ್ಯಭಾಗ ಇರೋದ್ರಿಂದ ಎಲ್ಲಾ ತರ ಕನ್ವೀನಿಯಂಟ್ ಇದೆ. ಶಿವಮೊಗ್ಗ ಹೋಗೋದಾಗ್ಲಿ, ದಾವಣಗೆರೆಗೆ ಹೋಗೋದಾಗ್ಲಿ, ಪೂನಾ ಬೆಂಗಳೂರಿಗೆ ಹೋಗೋದಾಗ್ಲಿ, ಮತ್ತೆ ಹೊಸಪೇಟೆ ಸೊಲ್ಲಾಪುರಕ್ಕೆ ಹೋಗೋದಾಗ್ಲಿ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಯಾವ್ದೇ ಬಸ್ ಬಂದ್ರು ಸಮೇತನು, ಅಂದ್ರೆ ಫಾರ್ ಎಕ್ಸಾಂಪಲ್ ಏನೇ ಅಂದ್ರೆ ಬಿಜಾಪುರಕ್ಕೆ ಹೋಗ್ಬೇಕೀಗ ನಾನು ಸಪೋಸ್ ಬಿಜಾಪುರ ಆಗ್ಲಿ, ಒಂದು ಕಲಬುರಗಿಗಾಗ್ಲಿ, ಬೆಂಗಳೂರಿಂದ ಹೊರಟ್ರೆ ಸೀದಾ ದುರ್ಗಕ್ಕೆ ಬಂದೇ ಹೋಗ್ಬೇಕು. ಆ ತರ ಅಂದ್ರೆ ಇಲ್ಲಿ ದುರ್ಗಕ್ಕೆ ಇಲ್ಲಿ ಬಂದು ಹೋಗ್ಲೇಬೇಕಾಗಿರೋದ್ರಿಂದ, ಇದು ಮಧ್ಯಭಾಗ ಇರೋದ್ರಿಂದ ಇಲ್ಲಿ ರೋಡಿನ ಕನ್ವೀನಿಟಿ ಆಗ್ಲಿ, ಮತ್ತೆ ಇಲ್ಲಿ ಎಲ್ಲಾ ತರ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಆಗ್ಲಿ ತುಂಬಾನೇ ಚೆನ್ನಾಗಿದೆ. ಹಂಗಾಗಿ ಇಲ್ಲಿ ಎಲ್ಲಾ ತರ ಹೈವೇಗಳು, ಎಲ್ಲಾ ತರ ಹೊಸ ರಿಂಗ್ ರೋಡ್ಗಳು ಆಗಿರೋದು ಇಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಮತ್ತಿನ್ನೊಂದೇನಂದ್ರೆ ವೀಕ್ಷಕರೇ, ಮತ್ತಿನ್ನೊಂದೇನಂದ್ರೆ ಇಲ್ಲಿ ಆಕ್ಚುಲಿ ಇನ್ನೊಂದೇನಂದ್ರೆ ಇಲ್ಲಿ ನಮ್ ಚಿತ್ರದುರ್ಗ ಹೆಂಗಂತಂತಂದ್ರೆ ಇಲ್ಲಿ ಆಂಧ್ರ ಬಾರ್ಡರ್ ಸಮೇತನು ಬರುತ್ತೆ. ಜಸ್ಟ್ ನಮ್ಮ ಚಿತ್ರದುರ್ಗ ಸಿಟಿಯಿಂದ ಜಸ್ಟ್ ಒಂದು 100 ಕಿಲೋಮೀಟರ್ಸ್ ದಾಟ್ಬಿಟ್ರೆ ಆಂಧ್ರ ಬಾರ್ಡರ್ ಸಮೇತನು ಬರುತ್ತೆ. ಹಂಗಾಗಿ ಅದರ್ ಇಂಟರ್ ಸ್ಟೇಟ್ ಸಮೇತನು ಇಲ್ಲಿ ಕನೆಕ್ಟ್ ಆಗ್ತಿರೋದ್ರಿಂದ ಇಲ್ಲಿ ಈ ಸ್ವಲ್ಪ ಟ್ರಾನ್ಸ್ಪೋರ್ಟೇಶನ್ ಎಲ್ಲಾ ತರದ್ದು ಎಲಾಬ್ರೇಟ್ ಆಗಿದೆ. ಆಮೇಲೆ ಇನ್ನೊಂದೇನಂದ್ರೆ ಎಸ್ಪೆಷಲಿ ಇಲ್ಲಿ ಮೇಟಿಕುರ್ಕಿ ಮತ್ತೆ ದೊಡ್ಡುಳ್ಳಾರ್ತಿಯಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ. ಮೇಟಿಕುರ್ಕಿ ಎಲ್ಲಿ ಬರ್ತದೆ? ಹಿರಿಯೂರು. ಹಿರಿಯೂರಿಗೆ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ. ಹಿರಿಯೂರಿಂದ ಜಸ್ಟ್ ಒಂದು 10 ಕಿಲೋಮೀಟರ್ಸ್, ಚಿತ್ರದುರ್ಗದಿಂದ 30 ಕಿಲೋಮೀಟರ್ಸ್, ಅಂದ್ರೆ 40 ಕಿಲೋಮೀಟರ್ಸ್ ಆಗುತ್ತೆ. ಚಿತ್ರದುರ್ಗ ಮತ್ತೆ ಹಿರಿಯೂರು ಸೆಂಟ್ರಲ್ಲಿ ಏನು ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏರಿಯಾ ಬೇರೆ ಆಗ್ತಿದೆ. ಅಲ್ಲೂ ಸಮೇತನು ಅಲ್ಲಿ ಬೃಹತ್ತಾದ ಕೈಗಾರಿಕೆಗಳು ಸಮೇತನು ಆಲೆ ಆಗ್ತಾ, ಅಂದ್ರೆ ಏನು ಅದು ಇಂಡಸ್ಟ್ರಿಯಲ್ ಏರಿಯಾ ರೆಡಿ ಮಾಡ್ತಾ ಇದ್ದಾರೆ. ಆಲ್ರೆಡಿ ಅದು ಆಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಎಷ್ಟೋ ಜನ, ಏನೋ ಇಂಡಸ್ಟ್ರಿ ಆಗಕ್ಕೆ. ಏನೋ ಇಂಡಸ್ಟ್ರಿಯಲ್ ಮಾಡೋರು ಏನಿದಾರೋ ಬಂದಿದಾರೋ, ಡೆಲಿಗೇಟ್ಸ್ ಅವರೆಲ್ಲ ಬಂದು ಇಲ್ಲಿ ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇನ್ನು ಸ್ವಲ್ಪ ದಿನಕ್ಕೆ ಅದು ಇಂಡಸ್ಟ್ರಿ ಎಲ್ಲ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಇನ್ನೊಂದೇನಂತಂದ್ರೆ, ರೀಸೆಂಟ್ ಆಗಿ ಅಲ್ಲಿ ಮೇಟಿಕುರ್ಕಿಯಲ್ಲಿ ಇನ್ನೊಂದೇನಾಗ್ತೈತೆ ಅಂತಂದ್ರೆ, ರೀಸೆಂಟ್ ಆಗಿ ನನಗೆ ಮಾಹಿತಿ ಬಂದಿರೋ ಪ್ರಕಾರ LPG bottling ಮತ್ತೆ ಸ್ಟೋರೇಜ್ ಪ್ಲಾಂಟ್ ಆಗುತ್ತೆ. ಎಷ್ಟು? 63 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ LPG bottle storing ಬೇರೆ ಆಗ್ತಿದೆ. ಅದು ದೊಡ್ಡ ಬೃಹತ್ತಾದ ಸ್ಟೋರೇಜ್ ಆಗ್ತಿದೆ ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಮತ್ತೆ ಅಲ್ಲಿ ಇನ್ನೊಂದೇನು, ಮೇಟಿಕುರ್ಕಿಯಲ್ಲಿ ಇನ್ನೊಂದೇನಂತಂದ್ರೆ ಇದು ಮೀಡಿಯಂ ಮತ್ತೆ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಆಗ್ತಿರೋದು. ಮತ್ತೆ ಇನ್ನೊಂದೇನಂತಂದ್ರೆ ಇನ್ನೊಂದು ಚಳ್ಳಕೆರೆ ಹತ್ರ, ಚಳ್ಳಕೆರೆ ತಾಲೂಕು ಬರುತ್ತೆ. ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಚಳ್ಳಕೆರೆ ತಾಲೂಕು ಬರುತ್ತೆ. ಅಲ್ಲೂ ಸಮೇತನು ಉಳ್ಳಾರ್ತಿ ಕಾವಲ್ ಅಂತ ಇಂಡಸ್ಟ್ರಿಯಲ್ ಏರಿಯಾನು ಆಗಿದೆ. ಅಲ್ಲೂ ಸಮೇತ 500-600 ಎಕರೆಗೂ ಇದೆ ಅದು. ಅಲ್ಲೂ ಸಮೇತನು ಇಂಡಸ್ಟ್ರಿಯಲ್ ಆಗ್ಬೇಕಂತನೂ ಆಲ್ರೆಡಿ ಅಪ್ಲೈ ಆಗಿದೆ. ಅಲ್ಲೆಲ್ಲ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ವೀಕ್ಷಕರೇ, ಏನಂತಂದ್ರೆ ನಮ್ಮ ಚಳ್ಳಕೆರೆ ತಾಲೂಕು, ಅದು ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ ತಾಲೂಕಲ್ಲಿ 8,000 ಎಕರೆಯಲ್ಲಿ ಸೈನ್ಸ್ ಸಿಟಿ ಆಗಿದೆ. ಆಕ್ಚುಲಿ ಅದಾಗಿ ಅಲ್ಲಿ ಹೆಚ್ಚು ಕಮ್ಮಿ ಒಂದು 10 ಇಯರ್ಸ್ ಬ್ಯಾಕ್ ಆಯ್ತು, 10-12 ಇಯರ್ಸ್ ಬ್ಯಾಕ್ ಆಯ್ತು. ಯಾವ್ದಾದ್ರು ಸೈನ್ಸ್ ಸಿಟಿ ಆಗಿದೆ ಅಂತಂದ್ರೆ 8,000 ಎಕರೆಯಲ್ಲಿ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ ತಾಲೂಕಲ್ಲಿ ಇಸ್ರೋ, DRDO, BARC, IISc ಇವೆಲ್ಲವೂ ಆಲ್ರೆಡಿ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಆಗಿದೆ ಸೈನ್ಸ್ ಸಿಟಿ. ಹಂಗಾಗಿ ನಮ್ಮ ಚಿತ್ರದುರ್ಗ ಸಿಟಿನೂ ಸಮೇತನು ಸೈನ್ಸ್ ಸಿಟಿ ಅಂಡ್ ಟೆಕ್ನಾಲಜಿಯಲ್ಲಿ ಸಮೇತನು ಮುಂದೋಗ್ತಾ ಇದೆ. ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ಚಿತ್ರದುರ್ಗ ಸಿಟಿಯಲ್ಲಿ 8,000 ಎಕರೆಯಲ್ಲಿ ಅದು ಪೂರ್ತಿ ಡಿಫೆನ್ಸ್ ಏರಿಯಾ ಆಗಿರೋದ್ರಿಂದ ಹಂಗಾಗಿ ನಮ್ಮ ಚಳ್ಳಕೆರೆ ತಾಲೂಕು ಸಮೇತನು ತುಂಬಾನೇ ಇತ್ತೀಚೆಗೆ ಡೆವಲಪ್ಮೆಂಟ್ ಆಗ್ತದೆ. ಹಂಗೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕಿಗೂ ಒಳ್ಳೆ ಹೆಸರು ಬರ್ತಿದೆ. ಹಂಗಾಗಿ ಇಲ್ಲಿ ಸೈನ್ಸ್ ಸಿಟಿನೂ ಸಮೇತನು ಬೃಹತ್ತಾದ ಇಲ್ಲಿ ನೆಲೆ ಊರಿದೆ. ನಿಮಗೆ ಹೇಳಿದಿನಲ್ಲ, DRDO, ISRO, BARC ಮತ್ತೆ AC ಅವೆಲ್ಲವೂ ಸಮೇತನು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಆಲ್ರೆಡಿ ಆಗಿದೆ. ಹಂಗಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಇಲ್ಲಿ ಎಲ್ಲಾ ತರನು ಡೆವಲಪ್ಮೆಂಟ್ ಆಗಕ್ಕೆ ತುಂಬಾ ಪ್ರಸ್ತುತವಾದ ಜಾಗ ಇದೆ. ಹಂಗಾಗಿ ಇಲ್ಲಿ ಎಲ್ಲಾ ತರ ಡೆವಲಪ್ಮೆಂಟ್ ಆದಷ್ಟು ಬೇಗ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಇಲ್ಲಿ ನಮ್ಮ ಚಿತ್ರದುರ್ಗ ಡಿಸ್ಟಿಕ್. ಆಮೇಲೆ ಇನ್ನೊಂದು ಮಾಹಿತಿ ಹೇಳ್ತೀನಿ ಕೇಳ್ರಿ. ಹೊಸದುರ್ಗದಾಗೆ, ಎಸ್ಪೆಷಲಿ ಹೊಸದುರ್ಗದಾಗೆ ಮೊನ್ನೆ ರೀಸೆಂಟ್ ಆಗಿ ನನಗೆ ನ್ಯೂಸ್ ಪೇಪರ್ ಬಂದಿರೋದು ಏನಂದ್ರೆ, ಹೊಸದುರ್ಗ ತಾಲೂಕು ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಹೊಸದುರ್ಗದ ಹತ್ರ ಹರೇಹಳ್ಳಿಯಲ್ಲಿ 30 ಎಕರೆಯಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ಆಗ್ತಿದೆ. ಇಲ್ಲಿ ಹೊಸದುರ್ಗದ ಹತ್ರ ಹರೇಹಳ್ಳಿ ಅಂತ ಬರುತ್ತೆ. ಜಸ್ಟ್ ಒಂದು 10 ಕಿಲೋಮೀಟರ್ಸ್ ಏನೋ ದೂರ ಆಗುತ್ತೆ, 10-15 ಕಿಲೋಮೀಟರ್ಸ್ ದೂರ ಆಗುತ್ತೆ ಹೊಸದುರ್ಗ ಟೌನ್ ಇಂದ ಹರೇಹಳ್ಳಿ ಅಂತ. 30 ಎಕರೆಯಲ್ಲಿ ಅಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ಬೇರೆ ಆಗ್ತಿದೆ. ಅಲ್ಲೂ ಸಮೇತನು ಅಲ್ಲಿರೋ MLA ಏನಿದಾರೋ ಅವರು ಸಮೇತನು ಇದೇ ಹೇಳಿದ್ದು, ಬಹಳ ಜನ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ನಮ್ಮ ಇಲ್ಲಿ ಹೊಸದುರ್ಗ ತಾಲೂಕು ವ್ಯಾಪ್ತಿಯಲ್ಲಿ ಬಹಳ ಜನ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಅವರು ಅದನ್ನ ಹೋಗೋದು ತಪ್ಪಿಸ್ಬೇಕು. ಇಲ್ಲೇ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲೇ ಅಂದ್ರೆ ಹೊಸದುರ್ಗ ತಾಲೂಕಲ್ಲೇ ಇದು ಗಾರ್ಮೆಂಟ್ ಫ್ಯಾಕ್ಟರಿ ಆದ್ರೆ ಹೊಸದುರ್ಗ ತಾಲೂಕಲ್ಲಿ ಗಾರ್ಮೆಂಟ್ ಫ್ಯಾಕ್ಟರಿ ಆದ್ರೆ ಎಷ್ಟೋ ಜನಕ್ಕೆ ಉದ್ಯೋಗ ಸಿಗುತ್ತೆ ಮತ್ತೆ ಡೆವಲಪ್ಮೆಂಟ್ ಆಗುತ್ತೆ. ನಮ್ಮ ಟೌನ್ ಸಮೇತನ, ಚಿತ್ರದುರ್ಗ ಡಿಸ್ಟಿಕ್ ಸಮೇತನು ಒಂದು ಹೆಸರುವಾಸಿ ಆಗುತ್ತೆ ಅನ್ನೋಕ್ಕೋಸ್ಕರ ಇದು ಹೊಸದುರ್ಗ ತಾಲೂಕಲ್ಲಿ 30 ಎಕರೆಗೆ ಟೆಕ್ಸ್ಟೈಲ್ ಇಂಡಸ್ಟ್ರಿ ಸಮೇತನೂ ಆಗಿದೆ. ಆಲ್ರೆಡಿ ಅದು ಜಾಗನೂ ಅಲ್ಲಿ ಅಲಾಟ್ಮೆಂಟ್ ಆಗಿದೆ. ಇನ್ನೇನಲ್ಲಿ ಆಲ್ರೆಡಿ ಹೆಚ್ಚು ಕಮ್ಮಿ ಒಂದ ಎರಡು ಮೂರು ದೊಡ್ಡ ದೊಡ್ಡ ಬೃಹತ್ತಾದ ಟೆಕ್ಸ್ಟೈಲ್ ಇಂಡಸ್ಟ್ರಿಗಳು ಸಮೇತನು ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಸಮೇತನು ಬರ್ತಾ ಇದ್ದಾರೆ ಆಲ್ರೆಡಿ. ಅದೊಂದು ಮಾಹಿತಿ ಬೇರೆ ನನಗೆ ಸಿಕ್ಕಿತ್ತು ಮೊನ್ನೆ, ನೀವು ರೀಸೆಂಟ್ ಆಗಿ ನನಗೆ ಆ ಮಾಹಿತಿ ಗೊತ್ತಾಗಿದ್ದು.
ಈಗ ಚಿತ್ರದುರ್ಗದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಶಿಫ್ಟ್ ಆಗ್ತಿದೆಯಲ್ಲ, ಅದೇನ್ ಮಾಹಿತಿ?
ಆಕ್ಚುಲಿ ಚಿತ್ರದುರ್ಗ ಜಿಲ್ಲಾ ಕಚೇರಿ ಯಾಕೆ ಶಿಫ್ಟ್ ಆಗ್ತಿದೆ ಅಂತಂತಂದ್ರೆ, ಚಿತ್ರದುರ್ಗ ಜಿಲ್ಲೆಗೆ ಸಿಟಿ ಒಳಗೆ ಯಾಕಂತಂದ್ರೆ ಆ ಟ್ರಾಫಿಕ್ ಮತ್ತೆ ಅಲ್ಲಿ ಮೊದ್ಲಂಗೆ ಅಂದ್ರೆ ಕಂಜೆಸ್ಟಬಲ್ ಇರೋದ್ರಿಂದ ದೊಡ್ಡದೇ ಇದೆ. ಆದ್ರೂ ಸಮೇತನು ಇನ್ನೂ ದೊಡ್ಡದಾಗೆ ಮಾಡ್ಬೇಕಂತ ಏನ್ ಮಾಡಿದಾರೆ, ಚಿತ್ರದುರ್ಗ ಔಟ್ಸ್ಕರ್ಟ್ ಅಲ್ಲಿ ಮಾಡ್ತಾ ಇದಾರೆ. ಔಟ್ಸ್ಕರ್ಟ್ ಅಲ್ಲಿ ಮಾಡ್ತಾ ಇದಾರೆ. ಎಲ್ಲಿ ಬೆಂಗಳೂರು ರೋಡ್ ಕುಂಚಿನಾಳ್ ಇದೆಯಲ್ಲ, ಇಂಗದಾಳಲ್ಲಿ ಮಾಡ್ತಾ ಇದಾರೆ. ಅಲ್ಲಿ ಸಮೇತನು ಇದು ಎಲ್ಲಾ ತರ ಗೌರ್ಮೆಂಟ್ ಆಫೀಸ್ಗಳು ಸಮೇತನು ಅಲ್ಲಿ ಆಗ್ಬೇಕಂತ ಇದೆ. ಯಾವ್ದು DC office ಆಗ್ಲಿ, ಮತ್ತೆ ಇದು
ತಾಲೂಕು ಆಫೀಸ್.
ತಾಲೂಕ್ ಆಫೀಸ್, SP office ಆಗ್ಲಿ, DC office ಆಗ್ಲಿ, ತಾಲೂಕ್ ಆಫೀಸ್ ಆಗ್ಲಿ, ಇನ್ನು ಯಾವ್ಯಾವ ಗೌರ್ಮೆಂಟ್ ಸೆಕ್ಟರ್ಸ್ ಗಳೆಲ್ಲ ಆಗ್ತಾ ಇದಾವೆ. ಅಲ್ಲೂ ಸಮೇತನು ಬೆಳೀತಿದೆ. ಅಂದ್ರೆ ಬೆಂಗಳೂರು ರೋಡಲ್ಲಿ ಇರೋದು ಅದು ಕುಂಚಿನಾಳು.
ಚಿತ್ರದುರ್ಗ ಮೇನ್ ಸರ್ಕಲ್ ಇಂದ ಸುಮಾರು ಒಂದು 10 ಕಿಲೋಮೀಟರ್ ಆಗುತ್ತಾ?
ಹಾ, ಹೌದು, 10 ಕಿಲೋಮೀಟರ್ ಆಗುತ್ತೆ ಮೇನ್ ಸರ್ಕಲ್ ಇಂದ ಚಿತ್ರದುರ್ಗ. ಅದೇನು ಹೊಸ ಜಾಗ ಏನ್ ಹುಡುಕಿದಾರೋ, DC office ಅವೆಲ್ಲ ಮಾಡಕ್ಕೆ ಗೌರ್ಮೆಂಟ್ ಆಫೀಸ್ಗಳೆಲ್ಲ ಚಿತ್ರದುರ್ಗ ಸಿಟಿಯಿಂದ ಒಂದು 10 ಕಿಲೋಮೀಟರ್ ದೂರ ಆಗುತ್ತೆ. ಏನಂತಂದ್ರೆ ಇಷ್ಟೇ, ಏನಂದ್ರೆ ಚಿತ್ರದುರ್ಗ ಈಗ ದಿನೇ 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 ವಾಸ್ಟ್ ಆಗಿ ಬೆಳೀತಾ ಇದೆ. ಅದೇ ಹೇಳಿದ್ನಲ್ಲ, ಇಲ್ಲಿ ಸ್ಟೇಟ್ ಹೈವೇ ಇದೆ, ಇಲ್ಲಿ ಎಲ್ಲಾ ತರ ಸ್ಟೇಟ್ ಹೈವೇ ಮತ್ತೆ ನ್ಯಾಷನಲ್ ಹೈವೇ ಇದೆ ಎರಡು. ಹಂಗಾಗಿ ಎಲ್ಲಾ ತರ ವಾಸ್ಟ್ ಆಗಿ ಚಿತ್ರದುರ್ಗ ಸಿಟಿ ಆಚೆ ತುಂಬಾನೇ ಬೆಳೀತಾ ಇದೆ.
ವೀಕ್ಷಕರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ವೀಕ್ಷಕರಿಗೆ ಕೊನೆಯಾಗಿ ಏನ್ ಹೇಳಕ್ ಬರ್ತೀನಿ ಅಂತಂತಂದ್ರೆ, ಆದಷ್ಟು ನಮ್ಮ ಚಿತ್ರದುರ್ಗ ಜಿಲ್ಲೆನ ಡೆವಲಪ್ಮೆಂಟ್ ಕಡೆ ಗಮನ ನೀವು ಸಮೇತನು ಕೊಡ್ಬೇಕು. ನಮ್ ಚಿತ್ರದುರ್ಗ ಸಿಟಿ ಡೆವಲಪ್ಮೆಂಟ್ ಆದಂಗ ಆದಂಗೆಲ್ಲ ಎಷ್ಟೋ ಜನರಿಗೆ ಉಪಯೋಗ ಆಗುತ್ತೆ. ಅಂದ್ರೆ ಒಂದು ಡೆವಲಪ್ಮೆಂಟ್ ಆದ್ರೆ ನೋಡಕ್ಕೂ ಚೆನ್ನಾಗಿರುತ್ತೆ. ಮತ್ತೆ ಇನ್ನೊಂದ್ ಏನಂತಂತಂದ್ರೆ ಇಲ್ಲಿ ಎಲ್ಲಾ ತರ ಸೌಲಭ್ಯಗಳು ನಿಮಗೆ ಸಿಗುತ್ತೆ. ಆಮೇಲೆ ಇನ್ನೊಂದೇನಂತಂದ್ರೆ ಎಲ್ಲಾ ತರಗೂ ಉದ್ಯೋಗನೂ ಸಿಗುತ್ತೆ ಡೆವಲಪ್ಮೆಂಟ್ ಆದ್ರೆ. ಮೇನ್ ಏನಪ್ಪಾ ಅಂತಂದ್ರೆ ದುಡಿಯೋ ಕೈಗಳಿಗೆ ಉದ್ಯೋಗ ಸಿಗುತ್ತೆ. ಅದಂತೂ ಹೇಳ್ಬಲ್ಲೆ. ಏನಂತಂತಂದ್ರೆ ಡೆವಲಪ್ ಆದಂಗ ಆದಂಗ ಆದಂಗೆಲ್ಲ, ಸಿಟಿ ಡೆವಲಪ್ ಆದಂಗ ಆದಂಗೆಲ್ಲ ಏನಾಗುತ್ತೆ ಅಂತಂದ್ರೆ ಇದು ಇನ್ವೆಸ್ಟರ್ಸ್ ಬರ್ತಾರೆ, ಮೇನ್ ಇನ್ವೆಸ್ಟರ್ಸ್ ಬರ್ತಾರೆ ಹೊರಗಡೆಯಿಂದ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ, ಒಂದು ಫ್ಯಾಕ್ಟರಿ ಆಗ್ಲಿ, ಒಂದು ಇಂಡಸ್ಟ್ರಿ ಆಗ್ಲಿ, ಎನಿ ಒನ್. ಅವಾಗ ಏನಾಗುತ್ತೆ, ನಮ್ಮ ಚಿತ್ರದುರ್ಗ ಎಲ್ಲಾ ರೀತಿ ಬೆಳವಣಿಗೆ ಕಾಣ್ಬೋದು. ಇಷ್ಟ ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ ನಾನು. ಧನ್ಯವಾದಗಳು.